ನಮಸ್ಕಾರ ಕರ್ನಾಟಕದ ಜನರೇ, ನಾನಿವತ್ತು ನಿಮ್ಮ ಮುಂದೆ ನಿಂತಿರೋದು ಕೇವಲ ಭಾಷಣಕಾರನಾಗಿ ಅಲ್ಲ, ಒಬ್ಬ ಸೋತ ಕನಸಿನ ಪ್ರತಿನಿಧಿಯಾಗಿ. ಈ ರಾಜ್ಯದಲ್ಲಿ ಬಡವರ ಮಗನಾಗಿ ಹುಟ್ಟೋದೇ ತಪ್ಪ ಅಥವಾ ಸರ್ಕಾರಿ ಕೆಲಸ ಕನಸು ಕಾಣೋದೇ ತಪ್ಪ? ನಮ್ಮ ಮನೆಯಲ್ಲಿ ದಿನದ ಊಟ ಮುಖ್ಯ. ಅಪ್ಪ ಕುಡ್ದು ಕುಡ್ದು ತೀರೋದ್ರು, ಅಮ್ಮ K S R T C ಬಸ್ಸಲ್ಲಿ ಆಕ್ಸಿಡೆಂಟಲ್ಲಿ ತೀರೋದ್ರು. ಆದರೆ ನಮ್ಮ ಪಾಡು ನಮಗೆ ಒಂದೇ ಒಂದು ಗುರಿ ಇದ್ದಿದ್ದು, ಚೆನ್ನಾಗಿ ಕಷ್ಟಪಟ್ಟು ಓದಿ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ. ನಮ್ಮಮ್ಮ ಯಾವಾಗಲೂ ಹೇಳೋರು, ಮಗ ನೀ ಚೆನ್ನಾಗಿ ಓದಿ ಒಳ್ಳೆ ಗೌರ್ಮೆಂಟ್ ಕೆಲಸ ತಗೋ ಅಂತ. ಆ ಒಂದು ನಮ್ಮ ತಾಯಿಯ ಮಾತಿಗಾಗಿ ನನ್ನ ಯೌವನವೆಲ್ಲ ಒಂದು ರೂಮಿನ ಒಳಗಡೆ ಒಂದು ಮೇಜಿನ ಮೇಲೆ ಇಟ್ಟೆ. ಆದರೆ ಸರ್ಕಾರ ನೀವು ಮಾಡಿದ್ದಾದ್ರೆ ಏನು? ನೋಟಿಫಿಕೇಶನ್ ಕೊಟ್ರಾ? ಓದೋಕೆ ಅಂತ ಇಳಿದಿದ್ದು ಐದು ವರ್ಷ ಆಯಿತು. ಹಬ್ಬ ಮಾಡಲಿಲ್ಲ, ಸಂತೋಷ ಪಡಲಿಲ್ಲ, ನಗುವಿಲ್ಲ. ಓದು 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 ಓದು. ಸರ್ಕಾರ ಏನು ಮೌನದಲ್ಲೇ ಇದೆ ಇನ್ನು. ಯಾಕೆ ಒಂದು ಅಧಿಸೂಚನೆ ಹೊರಡಿಸೋಕೆ ಇಷ್ಟೊಂದು ಸಮಯ ಬೇಕಾ ನಿಮಗೆ? ದುಡ್ಡಿಲ್ಲ. ಸರಿ ಸ್ವಾಮಿ, ದುಡ್ಡಿಲ್ಲ ಅಂತ ಹೇಳ್ತೀರಾ, ಆದ್ರೆ ಫ್ರೀ ಕೊಡೋ ಅವಶ್ಯಕತೆ ಏನಿತ್ತು? ಫ್ರೀ ಕೊಟ್ಟು ಬೇರೆ ತರದಿಂದ ಟ್ಯಾಕ್ಸ್ ಜಾಸ್ತಿ ಮಾಡೋ ಅವಶ್ಯಕತೆ ಆದ್ರೆ ಏನಿತ್ತು? ಫ್ರೀ ಕಟ್ ಮಾಡಿ, ಫ್ರೀ ಕೊಡೋ ಅವಶ್ಯಕತೆ ಇಲ್ಲ. ನಾವು ದುಡಿತೀವಿ, ನಾವು ತಿಂತೀವಿ. ಇದು ಅಜಾಗರೂಕತೆನಾ ಅಥವಾ ನಿರ್ಲಕ್ಷ್ಯನಾ? ಅಥವಾ ಬಡವರ ಮಕ್ಕಳಿಗೆ ಬೆಲೆನೇ ಇಲ್ವಾ ಸ್ವಾಮಿ? ನಮ್ಮ ಮನೆಯಲ್ಲಿ ನಮ್ಮಮ್ಮ ಯಾವಾಗಲೂ ದೇವ್ರ ಪೂಜೆ ಮಾಡೋರು, ನಮ್ಮ ಮಗನಿಗೆ ಒಳ್ಳೆ ಕೆಲಸ ಸಿಗಲಿ, ಅವನ ಭವಿಷ್ಯ ಉಜ್ವಲವಾಗಲಿ ಅಂತ. ನೀವು ಮಾಡ್ತಿರೋದು ಏನು ಸ್ವಾಮಿ? ಒಂದು ನೋಟಿಫಿಕೇಶನ್ ಕೊಡೋಕ್ಕೆ ನಾಲ್ಕೈದು ವರ್ಷಗಳ ಕಾಲ ಬೇಕಾಗುತ್ತೆ. ನಮ್ಮ ವಯಸ್ಸೆಲ್ಲ ಆಗೋಗುತ್ತೆ. ಮೂವತ್ತು ಕ್ರಾಸ್ ಆದ್ರೆ ಯಾರು ಸ್ವಾಮಿ ಹೆಣ್ಣು ಕೊಡ್ತಾರೆ? ಯಾರು ಸ್ವಾಮಿ ಕೆಲಸ ಕೊಡ್ತಾರೆ? ಇಪ್ಪತ್ತೊಂದು ವರ್ಷಕ್ಕೆ ನಮ್ಮ ಎಜುಕೇಶನ್ ಮುಗಿದೋಗುತ್ತೆ, ಡಿಗ್ರಿ ಆಗುತ್ತೆ. ಡಿಗ್ರಿ ಆಗಿ ಐದು ವರ್ಷಗಳ ಕಾಲ ನಾವು ಕುತ್ಕೊಂಡಿರ್ತೀವಿ ಓದಕ್ಕೆ ಅಂತ. ಇಪ್ಪತ್ತೈದು ವರ್ಷ ಆಗುತ್ತೆ. ಕೆಲಸ ಸಿಕ್ಕಿಲ್ಲ ಅಂತ ಪ್ರೈವೇಟ್ ಕೆಲಸ ಮಾಡಕ್ ಹೋದ್ರೆ ಅಲ್ಲಿ ಎಜುಕೇಶನ್ ಗ್ಯಾಪ್ ಆಗಿದೆ ಯಾಕೆ ಅಂತ ಕೇಳ್ತಾರೆ, ಪ್ರಾಪರ್ ರೀಸನ್ ಕೇಳ್ತಾರೆ. ನಾವು ಇಲ್ಲ, ನಾವು ಗೌರ್ಮೆಂಟ್ ಕೆಲಸಕ್ಕೆ ಓದ್ತಾ ಇದ್ದೀವಿ, ಅದಕ್ಕೆ ಆ ಆಗಿಲ್ಲ ಅದ್ ಅಂತ ಹೇಳಿದ್ರೆ ಅಲ್ಲೇ ನಿಮ್ ಕಿತ್ತಾಕಕ್ಕಾಗಿಲ್ಲ, ಇಲ್ಲೇನ್ ಬಂದು ಕಿತ್ತಾಕ್ತೀರಂತ ಬೈತಾರೆ. ಅವ್ರಿಗೇನಂತ ನಾವು ನಾವು ಉತ್ತರ ಹೇಳ್ಬೇಕು? ಇಲ್ಲ, ನಮ್ಮ ಸರ್ಕಾರ ನೋಟಿಫಿಕೇಶನ್ ಬಿಟ್ಟಿಲ್ಲ, ನೋಟಿಫಿಕೇಶನ್ವರೆಗೂ ವೇಟ್ ಮಾಡೋಕ್ಕಾಗಿಲ್ಲ, ನೀವು ಅಲ್ಲೇ ವೇಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಬಂದು ಏನ್ ಪ್ರಾಜೆಕ್ಟ್ ಕ್ಲಿಯರ್ ಮಾಡ್ತೀರಾ ನೀವು ಅಂತ ಕೇಳ್ತಾರೆ. ವೇದಿಕೆ ಮೇಲೆ ನಿಂತು ಹೇಳ್ತೀರಾ, ಯುವಕರು ನಮ್ಮ ದೇಶದ ಶಕ್ತಿ, ಯುವಕರು ನಮ್ಮ ದೇಶದ ಶಕ್ತಿ ಅಂತ. ರೇ ಸ್ವಾಮಿ, ಆ ಶಕ್ತಿ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ಕತ್ತಲ ರೂಮಿನಲ್ಲಿ ಕಣ್ಣೀರಾಗ್ತಾ ತನ್ನ ಯೌವನವೆಲ್ಲ ಕಳೀತಾ ಇದೆ. ಯಾಕೆ ಹೇಳಿ? ಗವರ್ಮೆಂಟ್ ಕೆಲಸ. ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಹೇಳ್ತಾ ಇದ್ವಿ, <laughs> ಚಪ್ರಿ ತರ ರೀಲ್ ಮಾಡ್ತಾರೆ, ಚಪ್ರಿ ತರ ರೀಲ್ ಮಾಡ್ತಾರೆ ಅಂತ. ನಾವು ನಾವು ಅನ್ಕೊಳ್ತಾ ಇದ್ವಿ, ನಾವು ಕಷ್ಟಪಟ್ಟು ಓದಿ ಒಂದು ಒಳ್ಳೆ ಕೆಲಸ ತಗೊಂಡ್ರೆ ಆರಾಮಾಗಿ ಜೀವನ ಮಾಡ್ಬೋದು ಅಂತಾರೆ. ಇವತ್ತು ಚಪ್ರಿಗಳಂತ ಹೇಳ್ತಾ ಇದ್ವಲ್ಲ, ಆ ಚಪ್ರಿಗಳಿವತ್ತು ಕೋಟಿಗೆ ಮನೆ ಕಟ್ಟಿದ್ದಾರೆ, ಕೋಟಿಗೆ ಕಾರ್ ತಗೊಂಡಿದ್ದಾರೆ.
ನಾವು ಯಾರು ನಾವು ಗೌರ್ಮೆಂಟ್ ಕೆಲ್ಸಕ್ಕಂತ ಓದ್ತಾ ಇದೀವೋ, ಲೈಬ್ರರಿ ಕುತ್ಕೊಂಡು ಹಗಲು ರಾತ್ರಿ, ಇವಾಗ ಅವ್ರ ಮನೆ ಸೆಕ್ಯೂರಿಟಿ ಆಗೋ ಪರಿಸ್ಥಿತಿ ಬಂದಿದೆ. ಆಲ್ರೆಡಿ ಆಲ್ಮೋಸ್ಟ್ ತುಂಬಾ ಜನ ಆಗಿದ್ದಾರೆ ಕಷ್ಟಕ್ಕೆ. ರಿಯಲ್ ಚಪ್ರಿಗಳು ಯಾರು ಗೊತ್ತಾ? ಅದೇ ನಾವುಗಳು. ಕಷ್ಟಪಟ್ಟು ಓದ್ತೀವಿ, ಕಷ್ಟಪಟ್ಟು ಓದ್ತೀವಿ ಅಂತ ನಮ್ಮ ಯೌವನವೆಲ್ಲ ನಾಲ್ಕು ಗೋಡೆ ಮಧ್ಯಗಳು ಇಡ್ತೀವಲ್ವಾ, ನಾವೇ ರಿಯಲ್ ಚಪ್ರಿಗಳು. ಪುಸ್ತಕನೇ ತಗೊಂಡಿದೀವಿ ನಾವು ಎರಡರಿಂದ ಮೂರು ಲಕ್ಷವರೆಗೂ. ಹಂಗೂ ಟ್ರೈ ಮಾಡಿದ್ವಿ, ಕೆಲಸ ಮಾಡ್ಕೊಂಡು ಓದೋಣ, ಕೆಲಸ ಮಾಡ್ಕೊಂಡು ಓದೋಣ ಅಂತ. ಒಂದು ಸಲ ಕೆಲ್ಸಕ್ಕಂತ ಹೋದ್ಮೇಲೆ ಓದಕ್ ಬುಕ್ ಮುಟ್ಟಕ್ ಆಗಲ್ಲ ಸ್ವಾಮಿ. ಯಾಕೆ ಹೇಳಿ? ಆ ಟಾರ್ಗೆಟ್ಗಳು, ಆ ಕೆಲಸಗಳು, ಆ ಮ್ಯಾನೇಜರ್ ಸುಮ್ಮನೆ ಇರ್ತಾರಾ? ಒಂಬತ್ತು ಅವರ್ ಕೆಲಸನ ಹನ್ನೆರಡು ಅವರ್ ಮಾಡ್ತಾರೆ. ನಾವು ಅಲ್ಲೇನೆ ಹನ್ನೆರಡು ಅವರ್ ಕಷ್ಟ ಆಗಿರುತ್ತೆ ನಮಗೆ. ಇನ್ನು ಬಂದ್ಬಿಟ್ಟು ಮತ್ತೆ ಬುಕ್ ಎತ್ತಂದ್ರೆ ಹೆಂಗ್ ಸ್ವಾಮಿ ಆಗುತ್ತೆ? ಸುಸ್ತಾಗುತ್ತೆ. ಎಲ್ರು ಹೇಳ್ತಾರೆ, ಸ್ವಲ್ಪ ಇಂಟರ್ವ್ಯೂಗಳು ಹೇಳ್ತಾರೆ, ನಾನು ಕೆಲಸ ಮಾಡ್ಕೊಂಡು ಹೋದೆ, ನಾನು ಕೆಲಸ ಮಾಡ್ಕೊಂಡು ಓದಿದ್ದೆ, ಇವಾಗ ಪೊಲೀಸ್ ಆಗಿದ್ದೀನಿ, ನಾನು ಇವಾಗ ಒಂದು ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀನಿ ಅಂತ. ಅದು ಹೆಂಗೆ ಯಾವ ಕೆಲಸ ಮಾಡ್ಕೊಂಡು ಓದಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಕೆಲಸ ಮಾಡ್ಕೊಂಡು ಓದಕ್ ಆಗೇ ಇಲ್ಲ ಸ್ವಾಮಿ. ನಮ್ಮ ವಯಸ್ಸು ಓಡ್ತಾ ಇದೆ, ಆದ್ರೆ ನೀವು ಕೊಡೋ ಅವಕಾಶ ಮಾತ್ರ ನಿಂತೋಗಿದೆ. ಯಾಕೆ? ಈ ಸಮಾಜ ನಮಗೆ ಪ್ರಶ್ನೆ ಕೇಳ್ತಾ ಇದೆ, ಎಷ್ಟು ಓದಿದ್ಯಾ, ಏನ್ ಪ್ರಯೋಜನ? ವಯಸ್ಸಾಯ್ತು, ನಿನಗೆ ಹೆಣ್ಣಾರು ಕೊಡ್ತಾರೆ? ಏನಿದೆ ನಿನ್ನ ಹತ್ರ? ಆಸ್ತಿ ಇದೆಯಾ, ಮನೆ ಇದೆಯಾ, ಜಮೀನ್ ಇದೆಯಾ, ಬೈಕ್ ಇದೆಯಾ, ಒಂದ್ ಕಾರ್ ಇದೆಯಾ, ಒಂದ್ ಏನಿದೆ? ಲೇ ಹೋಗಲೇ, ನಿನಗೆ ಮನೆ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಅವಮಾನ ಮಾಡ್ತಾ ಇದ್ದಾರೆ. ಈ ಸಮಾಜಕ್ಕೆ ನಾನು ಏನಂತ ಉತ್ತರ ಕೊಡ್ಬೇಕು? ನಿನ್ನ ಹತ್ರ ಕೆಲಸ ಇಲ್ಲ, ಎಷ್ಟು ಓದಿದ್ಯಾ, ಏನ್ ಪ್ರಯೋಜನ ಅಂತ ಹೇಳೋರ್ಗೆ ನಾನು ಏನಂತ ಉತ್ತರ ಕೊಡ್ಬೇಕು? ಅವ್ರು ಹೇಳೋದು ಸರಿ ಅಲ್ವಾ? ಈ ಪ್ರಶ್ನೆಗಳು ನಮ್ಮ ಆತ್ಮವಿಶ್ವಾಸವನ್ನೇ ಕುಗ್ಗಿಸ್ತಾ ಇದೆ. ಓದಕ್ ಮನಸ್ಸೇ ಬರ್ತಿಲ್ಲ. ಎಲ್ಲಿ ಹೋದ್ರೂ ಅವಮಾನ, ಅವಮಾನ, ಅವಮಾನ. ಓದಿದ್ಯಾ ಏನ್ ಪ್ರಯೋಜನ, ಓದಿದ್ಯಾ ಏನ್ ಪ್ರಯೋಜನ, ಒಂದು ಸರ್ಕಾರಿ ಕೆಲಸ ತಗೊಳ್ಳೋ ಯೋಗ್ಯತೆ ನಿನ್ನ ಹತ್ರ ಇಲ್ಲ ಅಂತ. ಆ ಯೋಗ್ಯತೆ ನಮ್ಮ ಹತ್ರ ಇದೆ ಸ್ವಾಮಿ, ಕಷ್ಟಪಟ್ಟು ಓದಿದೀವಿ. ಆದ್ರೆ ನೋಟಿಫಿಕೇಶನ್ ಇಲ್ಲ, ನೀವು ಕೊಡ್ತಾ ಇಲ್ಲ. ನಾವು ಸರ್ಕಾರದ ಹತ್ರ ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಮ ಹಕ್ಕು ಕೇಳ್ತಾ ಇದೀವಿ. ನೋಟಿಫಿಕೇಶನ್ ಕೊಡ್ತೀರಾ, ಅಧಿಸೂಚನೆನ ಹೊರಡಿಸ್ತೀರಾ, ಆದ್ರೆ ಯಾವಾಗ? ಆರು ತಿಂಗಳ ನಂತರ, ಒಂದು ವರ್ಷದ ನಂತರ, ಅದು ಐದು ವರ್ಷಗಳ ನಂತರನೇ ಆಗೋಗ್ತಾ ಇದೆ ಇವಾಗ. ಇದು ರಾಜಕೀಯ ಭಾಷಣ ಅಂತೂ ಮೊದಲೇ ಅಲ್ಲ, ಇದು ಸರ್ಕಾರದ ವಿರುದ್ಧ ಅಲ್ಲ, ಇದು ಈ ವ್ಯವಸ್ಥೆಯ ವಿರುದ್ಧದ ಕೂಗು. ನಮ್ಮ ಹೋರಾಟ ಶಾಂತಿಯುತ, ಆದ್ರೆ ನಮ್ಮ ನೋವು ವಿಪರೀತ. ಸ್ವಾಮಿ, ಬಡವರ ಸಹನೆಗೆ ಮಿತಿ ಇದೆ, ಆ ಮಿತಿಯನ್ನು ನೀವು ಪರೀಕ್ಷೆ ಮಾಡಬೇಡಿ. ಸ್ವಾಮಿ, ಇಂದು ನಾನು ಒಬ್ಬನಾಗಿ ಮಾತಾಡ್ತಾ ಇದ್ದೀನಿ, ಮುಂದೆ ಈ ಧ್ವನಿ ಲಕ್ಷ ಧ್ವನಿಗಳಾಗ್ಬೋದು. ಇದು ಬೆದರಿಕೆಂತೂ ಮೊದಲೇ ಅಲ್ಲ, ಜಸ್ಟ್ ಇತಿಹಾಸದ ಎಚ್ಚರಿಕೆ. ಬಡವರ ಕಣ್ಣೀರನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಆ ಕಣ್ಣೀರು ಪ್ರಶ್ನೆ ಆಗುತ್ತದೆ. ಸರ್ಕಾರ ಕೇಳಿ ದಯವಿಟ್ಟು, ನಮ್ಮ ಭವಿಷ್ಯವನ್ನು ಫೈಲ್ ಒಳಗಡೆ ಸಮಾಧಿ ಮಾಡಬೇಡಿ. ಇದು ಒಂದು ಕೇವಲ ಉದ್ಯೋಗದ ವಿಷಯ ಅಲ್ಲ, ಇದು ಒಂದು ತಲೆಮಾರಿನ ಬದುಕಿನ ಪ್ರಶ್ನೆ. ನಾನು ಯಾವ ಹಬ್ಬನೂ ಮಾಡಲಿಲ್ಲ, ಯಾರು ಕರೆದ್ರೂ ಮದುವೆಗೆ ಹೋಗಿಲ್ಲ, ಯಾವ ಬರ್ತಡೇನೂ ಮಾಡಿಲ್ಲ. ಆದ್ರೆ ಒಂದಂತೂ ನಿಜ, ಸರ್ಕಾರಿ ಕೆಲಸ ಪಡೆಯಬೇಕೆಂಬ ಹಂಬಲ, ಆತ್ಮವಿಶ್ವಾಸವೇ ಹೋಗ್ತಾ ಇದೆ ಸರ್ಕಾರದ ಮೇಲೆ. ಎಷ್ಟೋ ಜನಗಳಿಗೆ ವಿರುದ್ಧವಾಗಿದ್ದೀನಿ. ಆ ನನ್ನ ಮಗನಿಗೆ ಆಟಿಟ್ಯೂಡ್ ಜಾಸ್ತಿ, ಎಲ್ಲೂ ಕರೆದ್ರೂ ಬರಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, I A S I P S ಆಗ್ತಾನೇನೋ ಅಂತ ಟೀಕೆಗಳು. ಆ ಟೀಕೆ ಅವಮಾನಗಳು ತಾಳಲ್ಲ ಸ್ವಾಮಿ, ನನಗೆ ತಾಳಕ್ಕಾಗ್ತಾ ಇಲ್ಲ.